ಹಾವೇರಿಯಲ್ಲಿ ನಾಳೆ 2ನೇ ಹಂತದ ಚುನಾವಣಾ ಪ್ರಕ್ರಿಯೆ ನಡೆಯುತ್ತೆ. ಈ ನಿಟ್ಟಿನಲ್ಲಿ ಒಂದಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಮಸ್ಟರಿಂಗ್ ಕಾರ್ಯ ಕೂಡ ನಡೀತಾ ಇದೆ. ಇನ್ನು ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ಮಗದೊಂದು ಅಂಶ ಇದೆ. ಏನಿದು? ಮತದಾನದಿಂದ ವಂಚಿತರಾದ 250ಕ್ಕೂ ಹೆಚ್ಚು ಟ್ಯಾಕ್ಸಿ ಡ್ರೈವರ್ಸ್. ಒಂದೊಂದು ಮತ ಕೂಡ ಬಹಳ ಮುಖ್ಯ. ಒಂದು ಮತದಲ್ಲಿ ಗೆದ್ದವರು ಇದ್ದಾರೆ, ಸೋತವರು ಇದ್ದಾರೆ. ಲೋಕಸಭಾ ಚುನಾವಣೆಯನ್ನ ಈ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಡ್ರೈವರ್ಗಳು ಮತ ಹಾಕಬೇಕಲ್ಲ, ಅದು ಸಾಧ್ಯ ಆಗ್ತಾ ಇಲ್ಲ. ಎಷ್ಟು? 250 ಮಂದಿ ಕರ್ತವ್ಯಕ್ಕೆ ಹಾಜರಾದಲ್ಲೇ ಮತ ಚಲಾವಣೆ ಆಗಬೇಕು ಅಂತ ಹೇಳಿ ಚಾಲಕರು ಮನವಿಯನ್ನ ಮಾಡ್ತಾ ಇದ್ದಾರೆ. ಅಫ್ಕೋರ್ಸ್ ಚುನಾವಣಾ ಸಿಬ್ಬಂದಿ ಅಂದರೆ ಅವರ ವೋಟಿಂಗ್ ಪ್ಲೇಸೇ ಬೇರೆ ಕಡೆ ಇರುತ್ತೆ. ಚುನಾವಣಾ ಸಿಬ್ಬಂದಿ ಕೆಲಸ ಮಾಡೋದೇ ಮತ್ತೊಂದು ಕಡೆ ಆಗಿರಬಹುದು. ಕಳೆದ 14 ಲೋಕಸಭಾ ಕ್ಷೇತ್ರದ ಚುನಾವಣೆ ಆಗ್ತಲ್ಲ, ಆವಾಗಲೂ ಇಂಥದ್ದೇ ಪರಿಸ್ಥಿತಿ. ಪ್ರತಿ ಚುನಾವಣೆಯಲ್ಲೂ ಇಂಥದ್ದಾಗ್ತಾ ಇರುತ್ತೆ. ಅಲ್ಲಿರುವಂಥ ಚುನಾವಣಾ ಸಿಬ್ಬಂದಿ ಕೂಡ ಮತ ಹಾಕಬೇಕು. ಪ್ರತಿಯೊಂದು ಮತ ಮುಖ್ಯ ಮತ್ತು ಅವರ ಹಕ್ಕು ಅದು, ಅದನ್ನು ಚಲಾಯಿಸಬೇಕು. ಈ ನಿಟ್ಟಿನಲ್ಲಿ ನೋಡಿ, 250ಕ್ಕೂ ಹೆಚ್ಚು ಟ್ಯಾಕ್ಸಿ ಡ್ರೈವರ್ಸ್ ಮತ ಚಲಾವಣೆಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಇಂತ್ರ ಬಂದಿದ್ದೇವೆ. ನಮ್ಮನ್ನ ಇಲ್ಲಿಂದ 40 ಕಿಲೋಮೀಟರ್ ದೂರ ಹಾಕಿದ್ದಾರೆ ಸರ್.
ಏನಾತ ಕೇಳೋಂಗ
ನಾವು ವೋಟಿಂಗ್ ಅನ್ನ ಯಾವ ತರ ಮಾಡೋದಂತ ಕೇಳಿದ್ರೆ, ನಿನ್ನೆ ನಮ್ಮ ಜೊತೆ ಇದ್ದಂತ ಆಫೀಸರ್ ಏನಂದ್ರು, ನೀವು ಹೈಯರ್ ಆಫೀಸರ್ ಹತ್ರ ಮನವಿ ಮಾಡ್ಕೊಳ್ರಪ್ಪ, ನಿಮ್ಮ ಹಕ್ಕನ್ನ ನೀವು ಕಳ್ಕೊಬೇಡ್ರಿ, ನೀವು ಅಲ್ಲಿ ಮಾತಾಡ್ರಿ ಅಂದ್ರೆ ಇವ್ರ ಹತ್ರ ಮಾತಾಡಿದ್ರೆ ಏನು ಹೇಳಿಲ್ಲ ಸರ್ ನಮ್ಗೆ ನಿನ್ನೆ.
ಗಾಡಿ ಬರಲ್ಲ ಹಿಂದೆ.
ಹಿಂಗಾಗಿ ನಮ್ಮ ಹಕ್ಕು ನಮಗೆ ಒದಗಿಸ್ಕೊಡೋದು ಉತ್ತಮ. ಇದೇ ತರ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಚಾಲಕರಿಗೂ ಬಹಳ ಅನ್ಯಾಯ ಆಗ್ತಾ ಇದೆ. ಇದನ್ನ ಅನುಕೂಲ ಮಾಡಿ.
ನಮ್ಮ ಹಾವೇರಿ ಡಿಸ್ಟಿಕ್ ಒಳಗೆ ಒಂದು 250 ಗಾಡಿ ಕೊಟ್ಟಿದ್ದೀವಿ ನಾವು ಎಲೆಕ್ಷನ್ಗೆ. ತಹಸೀಲ್ದಾರ್ ಆಫೀಸ್ ಆಗಿರ್ಬೋದು, ಆಮೇಲೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ತಹಸೀಲ್ದಾರ್ office, DR office, Haveri district ಪೂರ ಕೊಟ್ಟಿದ್ದೀವಿ. ಹಾನಗಲ್ಲು, ಶಿಗ್ಗಾಂವ್, ಸವಣೂರು, ಬ್ಯಾಡಗಿ, ರಾಣೆಬೆನ್ನೂರು ಇವಕ್ಕೆಲ್ಲ ಗಾಡಿ ಕೊಟ್ಟಿದ್ದೀವಿ ಸರ್. ನಮ್ಮ ಡ್ರೈವರಿಗೆ ಒಂದು ಹೋಟಿನ ಅನುಕೂಲ ಇಲ್ಲ. ಅದಕ್ಕೆ ನಾವು ಜಿಲ್ಲಾ ಮನವಿ ಮಾಡ್ಕೊಂತೀರಿ, ಒಂದು ಹೋಟಿಂಗ್ ಪವರ್ ಮಾಡಿಕೊಡ್ರಿ, ಇದು 5 ವರ್ಷಕ್ಕೊಮ್ಮೆ ಬರ್ತೈತಿ, ನಮ್ಮ ಚಾಲಕರು ಅಷ್ಟು ಹೋಟ್ ಹಾಕ್ಲಿ ಅಂತ ನಮ್ದು ಒಂದು ಮನವಿ ಸರ್ ಜಿಲ್ಲಾಡಳಿತಕ್ಕೆ. ಇವ್ರು ಮೊದಲೇ ನಾವು ಹೋಟ್ ಹಾಕಲ್ಲ ಪಾಟ್ ಹಾಕಲ್ಲ ಅಂದ್ರೆ ನಾವು ಗಾಡಿನ ಕೊಡ್ತಿಲ್ಲ ಸರ್ ಇವ್ರಿಗೆ. RTO ಕೊಡಿಸ್ತಾರೆ ಅಂತೇಳಿ ಈ ನಮ್ನಿ ಮಾಡ್ಯಾರ ಸರ್. ಈಗ ನಾಳೆ ಬೆಳಗ್ಗೆ ಹೋಟಿಂಗ್ ಐತಿ, ಈಗೆಲ್ಲ ಬೆಳಗ್ಗೆ ಹೋದ್ರೆ 4 ಗಂಟೆಗೆ ಹೋದ್ರೆ ಸಂಜೆಗೆ ಬರ್ತಾವೆ ಸರ್, 5 ಗಂಟೆ 6 ಗಂಟೆ ಬರ್ತಾವೆ ರೀ. ಆಮೇಲೆ ಡಬ್ಬಿ ಒಳಗೆ ಹಾಕಿ, ಆಮೇಲೆ ಇಂಜಿನಿಯರಿಂಗ್ ಕಾಲೇಜ್ನಾಗ ಒಳಗೆ ಹಾಕಿ ಅಲ್ಲಿಂದ ಗಾಡಿ ದುಡ್ಡು ಬಿಡಾಕ ಬೆಳಗ್ಗೆ 4 ಆಕತ್ತೆ, 3 ಆಕತ್ತೆ ಗೊತ್ತಿಲ್ಲ ಸರ್, 2:30 3 ಗಂಟೆ ಆಗತ್ತೆ ಸರ್. ಇವ್ರು ಓಟ್ ಹೆಂಗೆ ಹಾಕಬೇಕು ಸರ್, ಅದು ತೊಂದ್ರೆ ಸರ್. ಬೆಳಗ್ಗೆ ಹೋಗೋ ಮುಂದೆ ನಮ್ಗೆ ಓಟ್ ಹಾಕಿ ಕಳಿಸ್ಬಿಟ್ರಿ ಅಂತ ಒಂದು ಮನವಿ ಸರ್. ಅವ್ರು ನಮ್ಮ ಹಾವೇರಿ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ MD Hanagi ನೀಡ್ತಾರೆ. ಹಣಗಿ, ಈಗ 250ಕ್ಕೂ ಹೆಚ್ಚು ಟ್ಯಾಕ್ಸಿ ಡ್ರೈವರ್ಸ್ ನಾವು ಕೂಡ ಮತ ಚಲಾವಣೆ ಮಾಡಬೇಕು, ಇದು ನಮ್ಮ ಹಕ್ಕು ಅಂತ ಹೇಳ್ತಿದ್ದಾರೆ. ಎನಿ ಪಾಸಿಟಿವ್ ರಿಪ್ಲೈ? ಅವರಿಗೆ ಮತ ಚಲಾವಣೆ ಮಾಡೋದಕ್ಕೆ ಅವಕಾಶ ಸಾಧ್ಯನಾ? ಸದ್ಯಕ್ಕೆ ಅಪ್ಡೇಟ್ಸ್ ಏನು ಸಿಗ್ತಾ ಇದೆ?
ಎಸ್ ದಿವ್ಯ, ಅಂದ್ರೆ ನಾಳೆ 2000 ಅಂದ್ರೆ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಟ್ಯಾಕ್ಸಿ ಡ್ರೈವರ್ಗಳನ್ನ ತಮ್ಮ ಕರ್ತವ್ಯ ನಿರ್ವಹಿಸ್ತಿರ್ತಾರೆ. 500ಕ್ಕೂ ಹೆಚ್ಚು ಏನು ಅಂದ್ರೆ ಟ್ಯಾಕ್ಸಿ ಡ್ರೈವರ್ಗಳು ಇವತ್ತು ಮತದಾನದಿಂದ ವಂಚಿತರಾಗಿರೋದಂತ ಒಂದು ಮಾಹಿತಿ ದೊರಕಿದೆ. ಜೊತೆಗೆ ಏನಂದ್ರೆ ಅಂತಹ ಸಂದರ್ಭದಲ್ಲಿ ನಮಗೆ ಮತದಾನದ ವ್ಯವಸ್ಥೆ ಮಾಡಿಕೊಡಿ ಅನ್ನುವಂತ ರೀತಿಯಲ್ಲಿ ಟ್ಯಾಕ್ಸಿ ಡ್ರೈವರ್ಗಳು ಏನಂದ್ರೆ DC ಅವ್ರಿಗೆ ಮನವಿ ಮಾಡ್ತಾರೆ. ಜೊತೆಗೆ ಏನಂದ್ರೆ ಈ ಸಂದರ್ಭದಲ್ಲಿ Zee Kannada News DC ಅವ್ರಿಗೂ ಸಹ ಏನಂದ್ರೆ ಫೋನ್ ಕರೆ ಮೂಲಕ ಏನಂದ್ರೆ ಮಾಹಿತಿ ಕೇಳುತ್ತೆ, ಯಾಕೆ ಈ ರೀತಿಯಾದಂತಹ ಅಂದ್ರೆ ಇವರು ಟ್ಯಾಕ್ಸಿ ಡ್ರೈವರ್ಗಳು ಏನಿರ್ತಾರೆ ಅವ್ರಿಗೆ ಮತದಾನದ ವ್ಯವಸ್ಥೆ ಎಲ್ಲಾದ್ರೂ ಮಾಡಿದಿರಾ ಅನ್ನುವಂತಹ ಮಾಹಿತಿ ಪಡ್ಕೊಳ್ತೇವೆ. ಜೊತೆಗೆ ಏನಂದ್ರೆ DC ಅವರು Zee Kannada Newsಗೆ ಮಾಹಿತಿ ನೀಡ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವ್ಯಾವ ಒಂದು 200 ಜನ ಏನು ಟ್ಯಾಕ್ಸಿ ಡ್ರೈವರ್ಗಳಿದಾವೆ ಅಂತವರನ್ನ ನಾವು ಈಗಾಗಲೇ ಮತದಾನದ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಜೊತೆಗೆ ಏನಂದ್ರೆ ಅಲ್ಲಿರ್ತಕ್ಕಂಥ ಟ್ಯಾಕ್ಸಿ ಡ್ರೈವರ್ ಹೇಳೋದು ಒಂದೇ, ನಾವು ಪ್ರತಿ ಬಾರಿ ಏನು ಚುನಾವಣೆ ನಡೆಯುತ್ತೆ ಅಂತಹ ಸಂದರ್ಭದಲ್ಲಿ ನಾವು ಮತದಾನದಿಂದ ವಂಚಿತರಾಗ್ತಾ ಇರ್ತೇವೆ. ಅದೇ ರೀತಿಯಾಗಿ ನಾವು ಯಾವುದೇ ಸಂದರ್ಭದಲ್ಲಿ ಆದ್ರೂ ಸಹ ಅಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಜೊತೆಗೆ ನಾವು ಯಾವುದೇ ಒಂದು ಚುನಾವಣೆ ಇದ್ರೂ ಮತದಾನ ಮಾಡಿಲ್ಲ. ಈ ಬಾರಿ ಆದ್ರೂ ನಮ್ಗೆ ಮತದಾನದ ಒಂದು ಅನುಮತಿ ಮಾಡಿಕೊಡ್ಬೇಕು. ಜೊತೆಗೆ ನಮ್ಗೆ ಆದಂತ ಒಂದು ಕೊಠಡಿ ವ್ಯವಸ್ಥೆ ಮಾಡ್ಬೇಕು. ಜೊತೆಗೆ ಏನಂದ್ರೆ ನಮಗೂ ಸಹ ಏನಂದ್ರೆ 2 ದಿನದ ಮುಂಚಿತವಾಗಿ ಮತದಾನ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ನಾಳೆ ಚುನಾವಣೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಎಲ್ಲ ರೀತಿಯಾದಂತ ಒಂದು ಕರ್ತವ್ಯದಲ್ಲಿ ಇರ್ತೇವೆ. ಜೊತೆಗೆ ಏನಂದ್ರೆ ನಾಳೆ ಚುನಾವಣೆ ಆದ ನಂತರ ಮರುದಿನ ಒಂದು ರಾತ್ರಿ 12ರಿಂದ 1 ಗಂಟೆ ಸುಮಾರಿಗೆ ನಮ್ಮ ಒಂದು ಕಾರ್ಯ ಸಂಪೂರ್ಣವಾಗುತ್ತೆ. ಈ ಹಿನ್ನೆಲೆ ಮತದಾನದಿಂದ ವಂಚಿತರಾಗ್ತೇವೆ. ನಮ್ಗೆ ಮತದಾನ ವ್ಯವಸ್ಥೆ ಮಾಡಿಕೊಳ್ಳುವ ಅನ್ನುವಂತ ರೀತಿಯಲ್ಲಿ ಇವತ್ತು ಮನವಿ ಮಾಡಿರ್ತಕ್ಕಂಥದ್ದು. ದಿವ್ಯಾ.
ರೈಟ್, thank you Hanagi ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.